ಸೊ ಇದರಲ್ಲಿ ಎಲ್ಲ ನಾವು ಪಾರ್ಟ್ನರ್ಸ್ಗಳೆಲ್ಲ ಸಪ್ರೇಟ್ ಸಪ್ರೇಟ್ ಆದಮೇಲೆ ಪೊಲೀಸ್ ಸ್ಟೋರಿ ಮಾಡಬೇಕು ಅಂತ thriller manju ಬಂದು ನನಗೆ ಹೇಳಿದ್ರು, ಮಾಮ ಒಂದು ಕತೆ ಕೇಳಿದ್ದೀನಿ, ತುಂಬ ಚೆನ್ನಾಗಿದೆ, ಬಟ್ ಏನಂತ ಹೇಳಿದ್ರೆ ನಾನು ಮಾಡೋಕ್ಕೆ ಭಯ ಆಗ್ತಾಯಿದೆ, ನನಗೇನಾದ್ರು ನೀವು ಜೊತೇಲಿ ಇರ್ತೀನಿ ಅಂತ ಹೇಳಿದ್ರೆ ಮಾಡ್ಬಿಡೋಣ ಸಿನಿಮಾನ ಅಂತ ಹೇಳಿದ್ರು. ನಾನು ಹೇಳಿದೆ, ಏನು ಜೊತೇಲಿರ್ಬೇಕು ಹೇಳಿ ಅಂತ ಹೇಳಿದೆ. ನಾನು ಫಸ್ಟ್ ಫೈಟ್ ಫೈಟ್ರ್ ಮಾಸ್ಟ್ರ್ ಆದಾಗ ಫೈಟ್ರ್ ಆದಾಗಲೂ ಕೂಡ ನೀವೇ ಕ್ಯಾಮ್ರಾಮ್ಯಾನು, ಫೈಟ್ ಮಾಸ್ಟ್ರ್ ಆದಾಗಲೂ ಕೂಡ ನೀವೇ ಕ್ಯಾಮ್ರಾಮ್ಯಾನು, ಈಗ ನಾನು ಫಸ್ಟ್ ಪಿಕ್ಚರ್ ಡೈರೆಕ್ಷನ್ ಮಾಡ್ತಾ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ನೀವೇ ಕ್ಯಾಮ್ರಾಮ್ಯಾನ್ ಆಗಬೇಕು, ಜೊತೆಗೆ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಕೂಡ ಆಗಬೇಕು ಅಂತ. ಇವಾಗ ನೀನೊಂದು ಎಲ್ಲೈತೆ ದುಡ್ಡು, ನೀನು ಬೇರೆ ಅಂತ ಹೇಳಿದ್ರು. ಇಲ್ಲ, ಏನೋ ಮಾಡ್ತೀರಾ ನೀವು, ನಂಗೆ ಗೊತ್ತು, ನಿಮ್ಮ ನಿಮ್ಮ ಹಿಸ್ಟ್ರಿ ನಾನು ನೋಡಿದ್ದೀನಿ, ನೀವೇನೋ ಮಾಡ್ತೀರಾ, ಇದು ಧೈರ್ಯವಾಗಿ ಕತೆ ಕೇಳ್ರಿ ಫಸ್ಟು ಅಂತ ಹೇಳಿದ್ರು. ಸರಿ, ಕತೆ ಕೇಳಿದ್ರು. ಕೇಳಿದ ಮೇಲೆ ಡೇವಿಡ್, ಎಸ್ ಎಸ್ ಡೇವಿಡ್ ಕತೆ ಹೇಳಿದ್ರು. ಹೇಳಿದಾಗ ಕತೆ ಚೆನ್ನಾಗಿದೆ, ಬಟ್ ಸಿನಿಮಾಗಲ್ಲ ಅನ್ನಿಸ್ಬಿಡ್ತು, ಹೆಂಗೆ ಸಿನಿಮಾ ಮಾಡೋದು ಇದನ್ನು ಅಂತೇಳಿ. ಆವಾಗ thriller manju ಹೇಳಿದ್ರು, ಬಸ್ಸು ಕತೆ ಕೇಳಿದ್ರಲ್ವಾ, ಇನ್ನು ಸಿನಿಮಾ ಸ್ಟೈಲ್ಗೆ ಏನು ಬೇಕೋ ಏನು ಬೇಡ ಅನ್ನೋದು ನಾವು ಮಾಡ್ಕೊಳ್ಳೋಣ ಹಾಗೆ ಹೇಗೆ ಅಂತ ಹೇಳಿದ್ರು. ಆವಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಶೋಭರಾಜು, ಅವಿನಾಶು, ಶಿವು ಅಂತೇಳಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು, ಆಮೇಲೆ ಜಾಕಿ ಶಿವು ಸತ್ತೋದ್ನಲ್ಲ ಅವನು, ನಾನು, thriller manju, ಅವ್ರ ಅಣ್ಣ ಗುರುಮೂರ್ತಿ, ಇಷ್ಟು ಜನ, ಡೇವಿಡ್ಡು, ಇಷ್ಟು ಜನ ಸೇರಿಕೊಂಡು ಒಂದು ಯಾವುದೋ ಒಂದು ಇನ್ನೂರು ರೂಪಾಯಿಗೆ ರೂಮ್ ಹಾಕ್ಕೊಂಡು ಮಾಡ್ತಾಯಿದ್ದೆವು. ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಗಲಾಟೆ ಆಗೋದು. ಗಲಾಟೆ ಆಗ್ತಿದ್ರೆ ಒಂದು ಸೀನು ಕೆಲವ್ರಿಗೆ ಇಷ್ಟ ಆದರೆ ಕೆಲವ್ರಿಗೆ ಇಷ್ಟ ಆಗ್ತಿರಲಿಲ್ಲ. ತ್ರೀ ಇವನು ಡೇವಿಡ್ ನನ್ನ ಕತೆನ ಹಾಳು ಮಾಡ್ತಾಯಿದ್ದೀರಾ ಅಂತೇಳಿ ಸ್ಟಾರ್ಟ್ ಮಾಡೋನು. ಇದೆಲ್ಲ ಇದ್ದಾಗ ಅವ್ರಿಗೆಲ್ಲ ಸಮಾಧಾನ ಮಾಡಿಕೊಂಡು ಇದು ಮಾಡಿಕೊಂಡು ಎಲ್ಲ ಥರದಲ್ಲಿ ಮಾಡಿಕೊಂಡು ಒಂದು ಸಿನಿಮಾಸ್ಟಿಕ್ ಸ್ಟೈಲಿಗೆ ತಗೊಂಬಂದೆ. ನಿಮ್ಗೆ ಹೇಳಿದ್ದೆ, ಆವಾಗಲೇ ಹೇಳಿದ್ನಲ್ಲ, ನಾನು ಸಿನಿಮಾ ಮಾಡ್ಬೇಕಾದ್ರೆ ಫಸ್ಟು ರೂಮಲ್ಲಿ ಏನು ಏನು ಬೇಕಾದ್ರೂ ಆಗಲಿ, ಅಲ್ಲಿ ಇದಾದ ಮೇಲೇ ಸೆಟ್ಟಿಗೆ ಹೋಗೋದು ಅಂತೇಳಿ ಇದು ಮಾಡಿದ್ರು. ಆ ಥರ ಅಲ್ಲಿ ರೆಡಿ ಮಾಡ್ತು ಸಿನಿಮಾನ. ಸಿನಿಮಾ ರೆಡಿ ಮಾಡಿದ ಮೇಲೆ ಈಗ ಹೀರೋನ ಹುಡ್ಕೊಂಡು ಹೋಗ್ತಾಯಿದ್ದು. ಹೀರೋನ ಹುಡ್ಕೊಂಡು ಹೋದಾಗ ಫಸ್ಟೇ ನಾವು ಕುಮಾರ್ ಗೋವಿಂದು ಅಂತ ಹೇಳ್ಬಿಟ್ಟು ಹೋದ್ವು. ಹೋದರೆ ಅವರು ಹೋಗಿ ಕತೆ ಕೇಳೋ ಸ್ಟೈಲಲ್ಲಿ ಅವ್ರು ನೋಡಿದ ಇದರಲ್ಲಿ ಅವಾಗ ಅವ್ರದ್ದು ಒಂದು ಸೂಪರ್ ಹಿಟ್ ಸಿನಿಮಾ ಆಗೋಗಿತ್ತು. ಅದನ್ನು ಅವ್ರ ತಲೇಲಿ ಇಟ್ಕೊಂಡು ನಮ್ಮನ್ನು ಕೇರೆ ಏನು ಕೇರ್ ಮಾಡಲಿಲ್ಲ, ಬಿಟ್ಬಿಟ್ಟು ಅವ್ರನ್ನ. ಅಲ್ಲಿಂದ ವಿಷ್ಣು ಸರ್ ಮನೆಗೆ ಹೋದವು. ವಿಷ್ಣು ಸರ್ ಮನೆಗೆ ಹೋದಾಗ ಅಲ್ಲೂ ಕೂಡ ಏನೂ ಆಗಲಿಲ್ಲ ನಮಗೆ. ಸರಿ, ಅಲ್ಲಿಂದ ವಾಪಸ್ ಏನು ಮಾಡಿದ್ರು, ವಾಪಸ್ ಬಂದಾಗ ಏನು ಮಾಡೋದು ಬೊಮ್ಮ ಅಂತ ಹೇಳಿದ್ರು. ನಾನು ಕರಿಬಸಯ್ಯನ ಹಾಕ್ಬಿಡೋಣ, ಅವ್ನು ಹೀರೋ ಹಾಕೋಣ ಅಂತ ಹೇಳಿದ್ರು. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅದು ಇದು ಆಯಿತು. ಅದಾದಮೇಲೆ ಎಲ್ಲ ಟೆನ್ಷನಲ್ಲಿದ್ದು ಒಂದು ದಿವಸ thriller manju ಫೋನ್ ಮಾಡಿದ್ರು, ಮಾಮ ನಾಳೆ ಒಬ್ಬ ಹೀರೋ ಬರ್ತಾನೆ ನೋಡ್ರಿ ಅಂತೇಳಿ. ಸರಿ ಬರಲಿ ಬಿಡು ಅಂತ ಹೇಳ್ಬಿಟ್ಟು ಬಂದರೆ ನೋಡಿದ್ರೆ ಸಾಯಿಕುಮಾರ್ ಎಂಟ್ರಿ. ಆವಾಗ ಸಾಯಿಕುಮಾರ್ ಇಷ್ಟು ಇಷ್ಟು ಉದ್ದ ಕೂದಲುಗಳು ಬಿಟ್ಕೊಂಡು ಒಂಥರ ಇದ್ದ. ನಾನು ಇವನು ಏನೇ ಹೀರೋ, ಇವನು ಬೇರೆ ಲತ್ತೆ ಹೀರೋ ಅಂತೇಳೆಲ್ಲ ಸ್ಟೇಟ್ಮೆಂಟ್ ಐತೆ ಬೇಡ ಅಂತೇಳ್ಬಿಟ್ಟು ಮನಸ್ಸಲ್ಲಿ ಅಂದ್ಕೊಂಡೆ. ಏನು ಅವ್ರಿಗೇನು ಹೇಳೋಕೆ ಹೋಗಲಿಲ್ಲ. ಆಯ್ತು ಆಯ್ತು ನಾವು ಯೋಚನೆ ಮಾಡ್ಬಿಟ್ಟು ಹೇಳ್ತೀವಿ ಅಂತೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ನೆಕ್ಸ್ಟ್ ಡೇ ಅವರು ಮತ್ತೆ ಮಾಮೂಲಾಗಿ ಶೂಟಿಂಗ್ ಹೋದರು. ತ್ರಿ thriller manju ಯಾವುದೋ ಫೈಟ್ ತೆಗಿತಾಯಿದ್ರು ಅವ್ರದ್ದೇ. ಅಲ್ಲಿ ಏನೋ ಒಂಚೂರು ಡಿಸ್ಕಷನ್ ಆಗಿದೆ. ಅಲ್ಲಿ thriller manju ಹೇಳಿದೆ, ನೋಡಿ ಸರ್ ಈಗ ಏನೇ ಆದ್ರೂ ಕೃಷ್ಣ ಅವ್ರು ಓಕೆ ಅಂದರೆ ಓಕೆ, ನೀವು ಇಲ್ದವ್ರು ಇಲ್ಲ ಸರ್ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಹೇಳ್ಬಿಟ್ಟಿದ್ದಾರೆ. ಅದಾದಮೇಲೆ ಒಂದು ದಿವಸ ಬೆಳಗ್ಗಿನ ಜಾವನೇ ನಮ್ಮ ಮನೆ ಹತ್ರ ಸಾಯಿಕುಮಾರ್ ಅವರಿದ್ದರು. ನಾನು ಶೂಟಿಂಗ್ ಹೋಗ್ತಾಯಿದ್ದೀನಿ. ಅವಾಗೆಲ್ಲ ಒಂದು ಆರು ಆರೂವರೆಗೆಲ್ಲ ಮನೆಗೆ ಬಿಡ್ತಿದ್ದು. ಓ ಏನು ಇದು ಅಂತೇಳಿ ನೋಡಿದ್ರೆ ಇವರು. ನಾನು ಹೇಳಿದೆ, ಸರ್ ಏನು ನೀವು ಇಲ್ಲಿ ಅಂತ ಹೇಳಿದೆ. ಇಲ್ಲೆಲ್ಲ ಬರಬೇಡಿ ಸರ್ ಪ್ಲೀಸ್, ಬನ್ನಿ ಅಲ್ಲಿ ಹೋಟ್ಲಲ್ಲಿ ಬೇಕಾದ್ರೆ ಮಾತಾಡೋಣ, ಇನ್ನು ಇಲ್ಲಾಂದ್ರೆ ಅಲ್ಲಿ ಸ್ಪಾಟಿಗೆ ಬರ್ತೀನಿ, ಅಲ್ಲಿ ಮಾತಾಡೋಣ, ಮನೆ ಹತ್ರ ಎಲ್ಲ ಬರಬೇಡಿ ಸರ್ ಅಂತ ಹೇಳಿದೆ. ಆಯಿತು ಸರ್ ನಾಳೆ ಹೋಟ್ಲಿಗೆ ಬರ್ತೀನಿ ಸರ್ ಅಂತ ಹೇಳಿ. ಸರಿ ಬಂದರು. ಬಂದಮೇಲೆ ಹೇಳಿದ್ರು ಅವರು, ಸರ್ thriller manju ಓಪನಾಗಿ ಹೇಳಿದ್ದಾರೆ, ನೀವು ಓಕೆ ಅಂದರೆ ನನಗೆ ಓಕೆ ಆಗುತ್ತಂತೆ, ಇಲ್ದವ್ರು ಇಲ್ವಂತೆ ಅಂತ ಹೇಳಿದ್ರು. ನಾನು ಹೇಳಿದೆ, ನೋಡಪ್ಪ ನೀನು ಓಕೆ ಮಾಡಬೇಕು ಅಂದರೆ ಈ ಕಟ್ಟಿಂಗು, ಗೆಟಪ್ಪು, ಈ ಸ್ಟೈಲು ಇದೆಲ್ಲ ಚೇಂಜ್ ಆಗಬೇಕು. ಹಂಗೇನಾದ್ರು ನೀನು ಮಾಡ್ತೀನಿ ನನಗೆ ಭರವಸೆ ಕೊಡ್ತೀಯ ಅಂದರೆ ಓಕೆ ನೀನು ಅಂತ ಹೇಳಿದೆ. ಹಂಗಾಗಿ ಒಂದು ಮೂರು ನಾಲ್ಕು ದಿವಸಕ್ಕೆ ಫುಲ್ ಹೇರ್ ಕಟ್ ಮಾಡಿಸಿದ್ದಾರೆ. ಆದರೆ ಆ ಹೇರ್ ಕಟ್ ಮಾಡ್ಸೋಕ್ಕೆ ಆ thriller manju ನನಗೊಂದು ಸಾರಿ ಕೇಳಿದ್ರು, ಬಸ್ ಯಾರ ಹತ್ರ ಇದೆಲ್ಲ ಪೊಲೀಸ್ ಗೆಟಪ್ ಎಲ್ಲ ಮಾಡಿಸ್ಬೇಕು ಹಾಗೆ ಹೀಗೆ ಅಂದಾಗ, ಸಾಧು ಅವ್ರ ಫಾದರ್ ಇದ್ದಾರೆ ಈ ಸಿ ಆರ್ ಪಿನಲ್ಲಿ, ಅವ್ರ ಹತ್ರ ಕಳಿಸು, ಅವರೆಲ್ಲ ಮಾಡಿಕೊಡ್ತಾರೆ ಹಾಗೆ ಹೀಗೆ ಅಂತ. ಅವ್ರ ಹತ್ರ ಇವ್ನು ಸಾಯಿಕುಮಾರ್ನ ಕಳಿಸ್ಬಿಟ್ಟವ್ರೆ. ಕಳಿಸಿದ್ರೆ ಅವರೆಲ್ಲ ಥರದಲ್ಲೂ ಟ್ರೈನಿಂಗು, ಹೆಂಗೆ ನಡಿಬೇಕು, ಹೆಂಗೆ ಹೋಗ್ಬೇಕು ಎಲ್ಲ ಮಾಡಿಕೊಂಡು ವಿತ್ ಡ್ರೆಸ್ ಸಮೇತ ಟ್ಯಾಪ್ ಮಾಡ್ತಾರೆ. ಯಾರು ಅಂತ ಕೇಳಿದ್ರೆ ಅಗ್ನಿ ಅಂದರು. ನಾನು ಅವ್ರ ವಾಯ್ಸ್ ಎಲ್ಲ ಜೋರಾಗಿದೆಯಲ್ಲ, ನಾನು ಯಾರಪ್ಪ ಇದು ಅಗ್ನಿ ಅಂತ ಹೇಳ್ತವ್ರೆಲ್ಲ ಓಪನ್ ಮಾಡಿದ್ರೆ ಸಾಯಿಕುಮಾರ್ ವಿತ್ ಡ್ರೆಸ್ಸಲ್ಲಿದ್ದರು. ನಾನು ಅಲ್ಲಿಗೆ ನೀನೇ ಅಪ್ಪ ಹೀರೋ ಹೋಗು ಅಂತ ಹೇಳ್ಬಿಟ್ಟೆ. ಯಾಕೆಂದರೆ ಅಷ್ಟು ಇದಾಗಿ ಎಲ್ಲ ಮಾಡಿದ್ಮೇಲೆ ನಾವು ಅದನ್ನು ಇದು ಮಾಡೋದು ಬೇಡ, ನಾವು ಮನೆ ಬರ ಏನಾಗುತ್ತೋ ನೋಡೋಣ. ನಾನು ಸಿನಿಮಾ ಮಾಡೋದ್ರಲ್ಲಿ, ಸಿನಿಮಾ ಸೋಲೋದ್ರಲ್ಲಿ ಗೆಲ್ಲೋದ್ರಲ್ಲಿ ಎಕ್ಸ್ಪರ್ಟು, ಇದು ನೋಡೇ ಬಿಡೋಣ ಇದು ಒಂದು ಅಂಥೇಳಿ ಓಕೆ ಅಂತ ಹೇಳ್ಬಿಟ್ಟು ಮಾಡಿದೆ. ಓಕೆ ಮಾಡಿದೆ. ಓಕೆ ಮಾಡಿದ ಮೇಲೆ ಸರ್ ಆ ವೈನ್ಗೆ ಇವನು david ಕತೆ ಹೇಳ್ದ, ಅವನಿಗೆ ಫುಲ್ ಮೈಂಡಿಗೆ ಏರ್ತು.
ಮೈಂಡಿಗೆ ಏರಿದ ಮೇಲೆ ಆವಯ್ಯ ನಂಬರ್ ಆಫ್ ಸಿನಿಮಾ ರಾಜಶೇಖರದ್ದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ದು ಡಬ್ಬಿಂಗ್ ಮಾಡಿದ್ದಾರೆ, ಅಮಿತಾಬ್ ಬಚ್ಚನ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ದು ಡಬ್ಬಿಂಗ್ ಮಾಡಿದ್ದಾರೆ. ಹಿಂಗೆ ಅವರು ಯಾರ್ಯಾರು ಡಬ್ಬಿಂಗ್ ಮಾಡಿದಾರೋ ಸುಮಾ ಸುಮನ್ದು ಡಬ್ಬಿಂಗ್ದು ಈ ಥರದ ಪೊಲೀಸ್ ಏನೇನಿದೆಯೋ ಎಲ್ಲ ವಿಷಯನೂ ಸೀನ್ನ ತೊಗೊಳ್ಳೋದು, ಆಲ್ಟ್ರೇಷನ್ ಮಾಡೋದು ಡೈಲಾಗ್ನ. ನನಗೆ ಗೊತ್ತಿದ್ದಂಗೆ ಸಾಯಿಕುಮಾರ್ ಅವರು ನಮ್ಮದು ಒಂದು ಮೂವತ್ತು ದಿವಸ ಶೆಡ್ಯೂಲ್ ಅಂದರೆ ಮೂವತ್ತು ದಿವಸನೂ ನಿದ್ದೆ ಮಾಡಿಲ್ಲ ಸರ್ ಅವಯ್ಯ. ಎಲ್ಲ ಒನ್ ಅವರ್ ಟೂ ಅವರ್ಸ್ ಮಾಡಿರ್ಬೋದು. ಬರೀ ಸೀನ್ ಮೇಲೇ, ಆ ಪೊಲೀಸ್ ಸ್ಟೋರಿ ಮೇಲೇ ಕಾನ್ಸಂಟ್ರೇಟ್ ಮಾಡ್ದೆ. ಪೊಲೀಸ್ ಸ್ಟೋರಿ ಗೆಲ್ಲಕ್ಕೆ ಕಾರಣನೇ ಹಂಡ್ರೆಡ್ಗೆ two hundred percent Saikumar, hundred percent thriller Manju, ಇನ್ನೊಂದು ಹಂಡ್ರೆಡ್ ಪರ್ಸೆಂಟ್ ನಂದು ಫೋಟೋಗ್ರಫಿ. ಕಾಂಪ್ಯಾಕ್ಟ್ ಮಾಡಿದೆ. ಕಾಂಪ್ಯಾಕ್ಟ್ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ದುಡ್ಡಿಲ್ಲ, ರಿಚ್ನೆಸ್ ತೋರ್ಸೋಕೆ ನಮ್ಮ ಕೈಲಿ ಆಗ್ತಾಯಿಲ್ಲ. ಲೂಸ್ ಫ್ರೇಮ್ ಬಿಟ್ಟರೆ ತಾನೇ ರಿಚ್ನೆಸ್ ಕೇಳ್ತಾರೆ, ಟೈಟ್ ಬ್ಲಾಕ್ ಬಿಟ್ಟರೆ ಆರ್ಟಿಸ್ಟ್ ಬಿಟ್ಟರೆ ಇನ್ಯಾರಿಲ್ಲ. ಅದರಲ್ಲೂ ಮಹಾನ್ ಕಲಾವಿದ, ಡೈಲಾಗ್ ಹೊಡೆಯೋದ್ರಲ್ಲಿ ನಂಬರ್ ಒನ್, ಆ ಇದು ಬೆಸ್ಟು ಅಂತ ಹೇಳ್ಬಿಟ್ಟು ಬರೀ ಕಾಂಪ್ಯಾಕ್ಟಲ್ಲಿ ಮಾಡಿಕೊಂಡು ಬಂದು ನಾವು ಮೂರು ಜನ ಸೇರಿದ್ದಕ್ಕೆ ಒಂದು ಮೂಲ ಅಂತ ಪೊಲೀಸ್ ಸ್ಟೋರಿ ಆಚೆ ಬಂತು. ಆಚೆ ಬಂದಮೇಲೆ ರಿಲೀಸ್ ಆಗಿಲ್ಲ ಇನ್ನು, ತ್ರಿಭುವನಲ್ಲಿ ಪ್ರೊಜೆಕ್ಷನ್ ಆಗ್ತೆ. ಆವಾಗ ನಾನು ಕರಿತಿ ನಾನು ಕರಿತಿದ್ದಿದ್ದು ಎಲ್ಲ ಡಿಸ್ಟ್ರಿಬ್ಯೂಟರ್ಗಳು ಬರೋರು. ಯಾಕಂದರೆ ನಾನು ರೆಗ್ಯುಲರ್ ನಿರ್ಮಾಪಕನಾಗಿದ್ದೆ. ಸಿನಿಮಾ ಹೇಳಿದ ಟೈಮ್ಗೆ ಥರ ಅಂತ ವ್ಯಕ್ತಿ ಜೆ ಜಿ ಕೃಷ್ಣ ಅಂಥೇಳಿ ಹೇಳೋರು. ಪೂಜೆ ದಿವಸ ನಾನು ಅವ್ರಿಗೆ ಡೇಟ್ ಕೊಡ್ತಿದ್ದೆ. ಅದರಲ್ಲಿ ಪೊಲೀಸ್ ಸ್ಟೋರಿನ ನೋಡೋದಕ್ಕೆ ಎಲ್ಲರನ್ನೂ ಕರೆದಾಗ ಪ್ರತಿಯೊಬ್ಬನು ಇಂಟರ್ವಲಲ್ಲಿ ನನಗೆ ಹೇಳಿದ್ದೇನು ಅಂತ ಹೇಳಿದ್ರೆ, ಮಸೆ ಕಾಫಿ ಜೊತೆಗೆ ಎರಡು ಬಿಸ್ಕೆಟ್ ಕೊಟ್ಟಲ್ಲ, ಅದ್ರ ಬದಲು ಅನಶನ್ ಮಾತ್ರ ಕೊಟ್ಟಿದ್ರೆ ಚೆನ್ನಾಗಿರುತ್ತೋ ಅಂದರು. ಏನು ಬಾಸ್ ಹಿಂಗಂತಿರಲ್ಲ ಅಂದರೆ, ಏನಲ್ಲೋ ಕಿರ್ಚಾಟ, ಏನೋ ಆರ್ಭಟ, ಹೋಗೋದಿಲ್ಲ ಕಣ ಸಿನಿಮಾ ಅಂತ ಹೇಳಿದ್ರು. ಸರಿ, ನಾನೇನು ಟೆನ್ಷನ್ ಏನಾಗಲಿಲ್ಲ, ಕೂಲಾಗಿದ್ದೆ. ಕೂಲಾಗಿದ್ಬಿಟ್ಟು ಇದು ಮಾಡಿದೆ. ಆಮೇಲೆ thriller manju ಕೂಡ ಒಂದು ಡೈಲಾಗ್ ಹೊಡೆದ್ಬಿಟ್ಟು ಹೋಗ್ಬಿಟ್ರು. ಏನು ಬಾಸ್ ಮರ್ಯಾದೆಗೆ ಫೈಟ್ ಮಾಸ್ಟರ್ ಆಗಿದ್ದೆ ಅಂದ್ಬಿಟ್ಟು ಹೋಗ್ಬಿಟ್ರು. ಏನೇ ಹಿಂಗೆ ಮಾತಾಡ್ಬಿಟ್ರಲ್ಲ ಎಲ್ಲ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತೇಳಿ ನೆಕ್ಸ್ಟ್ ಡೇ ಗಾಂಧಿನಗರಕ್ಕೆ ಹೋದೆ. ಗಾಂಧಿನಗರದಲ್ಲಿ ಒಂದು ಆಫೀಸ್ಗೆ ಹೋದೆ. ಏ ಮೆಟ್ಲತ್ ಬೇಡ ನೀನು, ಪೊಲೀಸ್ ಸ್ಟೋರಿ ವಿಷಯ ಇದ್ದರೆ ಬೇರೆ ಆದರೂ ಬಾ ಅಂತ ಹೇಳಿದ್ರು. ಏನಿದು ಅಂತ ಹೇಳ್ಬಿಟ್ಟು ಸರಿ ಆಯಿತು ಏನೋ ಆಗಿ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಯಾರು ಬಂದಿಲ್ಲ ಅನ್ನೋದನ್ನು ನೋಡಿದೆ. ಅದರಲ್ಲಿ ತಾಯಿಯವ್ರು ಬಂದಿರಲಿಲ್ಲ, ಯಾರು ಫೇರ್ವ್ಯೂ ಅಪರ್ಣ ಸುರೇಶ್ ಬಂದಿರಲಿಲ್ಲ. ಆಮೇಲೆ ಅಪರ್ಣ ಸುರೇಶ್ chandan suresh ಅವ್ರಿಗೆ ಹೇಳಿದೆ ಸಿನಿಮಾ, ಏ ಎಲ್ಲ ಉಗಿತವ್ರಲ್ಲೋ ಏನೋ ಎಲ್ಲ ನೋಡಿದವರೆಲ್ಲ ಬೈತಾ ಇದ್ದಾರೆ, ಬಜಾರೆಲ್ಲ ಹಂಗೆ ಇದೆ ಅಂತ. ನಾನು ಹೇಳಿದೆ ಬಜಾರ್ ಇದೆ ಅಪ್ಪ, ನಿಮ್ಮಪ್ಪ ಒಂದು ಸಾರಿ ಸಿನಿಮಾ ನೋಡಿದ್ರೆ ನಿಮ್ಮಪ್ಪ ಜಡ್ಜ್ ಮಾಡ್ತಾರೆ ಅಂತ ಹೇಳಿದೆ. ಹಂಗಾರೆ ಒಂದು ಕೆಲಸ ಮಾಡು, ಬ ಇಲ್ಲಿ ಗಾಂಧಿನಗರದಲ್ಲಿ ಎಲ್ಲೂ ಈ ಕಡೆ ಎಲ್ಲೂ ಹಾಕ್ಬೇಡ, ಅಲ್ಲಿ ವಸಂತ್ ಕಲರ್ ಲ್ಯಾಬ್ ಇದೆಯಲ್ಲ ಅಲ್ಲಿ ಹಾಕೋಣ ಅಂದ. ಅಲ್ಲಿ ಕೇಳಿದ್ರೆ ಸಿನಿಮಾಸ್ಕೋಪ್ ಲೆನ್ಸ್ ಇಲ್ಲ ಅಂದ. ತಿರ್ಗಾ ಲೆನ್ಸನ್ನು ಬಾಡಿಗೆ ತೊಗೊಂಡು ಲೆನ್ಸ್ ತೊಗೊಂಡೋಗಿ ಅಲ್ಲಿ ಕೊಟ್ಟು ಪಿಕ್ಚರ್ ಹಾಕಿದೆ. ಅವ್ರು ಹೇಳಿದ್ರು, ನಾನು ನನ್ನ ಫ್ರೆಂಡ್ ಒಬ್ಬ ಬರ್ತೀವಿ, ನಾವಿಬ್ಬರೇ ನೋಡೋ ಸಿನಿಮಾ ಅಂದರು. ನಾನು ಬೆಸ್ಟ್ ಸರ್ ಅಂತೇಳಿ ಇದು ಮಾಡಿದೆ. ಇಂಟ್ರ್ಯೂಲ್ವರೆಗೂ ನಿಂತಿದ್ದೆ. ಆಚೆ ಬಂದರು, ಕಾಫಿ ಕುಡಿತಾಯಿದ್ರು. ಅವ್ರ ಜೊತೇಲಿ ಬಂದಿದ್ರಲ್ಲ, ಕ್ಯಾರೇ ಇಸ್ಕಿ ಮಾಕಿ ಪಿಕ್ಚರ್ ಅಂದ್ಬಿಟ್ರು. ನಾನು ಏನಪ್ಪ ಇವನು ಬೈತವನಲ್ಲ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಹುಡುಗನಿಗೆ ಹೇಳ್ದೆ, ನೋಡ ಪಿಕ್ಚರ್ ಮುಗಿದ ತಕ್ಷಣ ಪೇಮೆಂಟ್ ಕೊಟ್ಬಿಟ್ಟು ಬಾಕ್ಸ್ ತೊಗೊಂಡು ಆಫೀಸ್ಗೆ ಹಾಕ್ಬಿಟ್ಟು ನಿನ್ನ ಮನೆಗೆ ಹೋಗು ಅಂತ ಹೇಳ್ಬಿಟ್ಟು ಸೀದಾ ಬಂದ್ಬಿಟ್ಟೆ. ಬಂದಾದ್ಮೇಲೆ ಬೇಜಾರಾಗಿತ್ತು. ಸರಿ ಅಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ಆಲ್ಕೊಂಡು ಸಾಯ ರಾತ್ರಿ ಲೇಟಾಗಿ ಮನೆಗೆ ಹೋದೆ. ಬೇಜಾರಾಗ್ಬಿಟ್ಟಿತ್ತಲ್ಲ, ಏನೇ ಅವನಜ್ಜಿ ಮಾರ್ಕೆಟ್ ಬಡ್ಡಿ ದುಡ್ಡು ನಮ್ಮದು ಹತ್ತು ಪರ್ಸೆಂಟು, ಅವ್ರು ಬೇರೆ ತಲೆ ತಿಂತಾಯಿದ್ರು, ಹೆಂಗೆ ಈಗ ದುಡ್ಡನ್ನ ಏನು ಮಾಡೋದು ಅನ್ನೋ ಥರದಲ್ಲಿ ಯೋಚನೆ ಮಾಡಿ
ಎಷ್ಟಾಗಿತ್ತು ಖರ್ಚು?
ಹದಿನಾಲ್ಕು ಲಕ್ಷನ ಹನ್ನೆರಡು ಲಕ್ಷ ಆಗುತ್ತೆ, ಹದಿನಾಲ್ಕು ಲಕ್ಷ ಅನಿಸುತ್ತೆ ಅಥವಾ ಇಪ್ಪತ್ನಾಲ್ಕು ಲಕ್ಷ ಏನೋ, ಇಲ್ಲ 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 ಇಪ್ಪತ್ತಾರು ಲಕ್ಷ ಇಪ್ಪತ್ತಾರು ಲಕ್ಷ ಆಗಿತ್ತು. ಇದನ್ನು ಹೆಂಗೆ ತೀರಿಸೋದು ಅಂತ ಯೋಚನೆ ಮಾಡಿದ್ದು. ಆ ಕಡೆ thriller manju ಟೆನ್ಷನ್ ಆಗ್ಬಿಟ್ಟ, ಫೈಟ್ ಮಾಸ್ಟ್ರಾಗಿ ಸಾಲ ಹೆಂಗೆ ತೀರಿಸೋದು ಅಂತೇಳಿ. ಸರಿ ನಾನೇನು ಮಾಡಿದೆ, ಚಂದನ್ ಸುರೇಶ್ಗೆ ಹೇಳ್ಬಿಟ್ಟು ತೋರಿಸ್ಬೇಕು ಅವರಪ್ಪಂಗೆ ಹೇಳಿ ನನ್ನ ಪಾಡಿಗೆ ನಾನು ಮನೆಗೆ ಹೋದೆ. ಮನೆಗೆ ಹೋಗೋದ್ರೊಳಗಡೆ ಒಂದು ಏಳು ಎಂಟು ಸಾರಿ ಫೋನ್ ಬಂದಿದೆ. ಅವಾಗ ಮೊಬೈಲೆಲ್ಲ ಇಲ್ಲ, ಲ್ಯಾಂಡ್ಲೈನು.
ಲ್ಯಾಂಡ್ಲೈನ್.
ಯಾರೋ ಸುರೇಶ್ ಅಂತೇಳಿ, ಚಂದನ್ ಸುರೇಶ್ ಅಂತ ಮಾಡ್ತಾಯಿದ್ದಾರೆ. ಅವಾಗಲೂ ಬೆಳೆ ರಾತ್ರಿ ಎಂಟು ಗಂಟೆಯಿಂದ ಹತ್ತು ಹನ್ನೊಂದು ಗಂಟೆವರೆಗೂ ಮಾಡಿದ್ದಾರೆ ಅಂತ ಹೇಳಿ. ನಾನು ಹೋದ ತಕ್ಷಣ ಮಾಡಿದೆ. ಮಾಡಿದ ತಕ್ಷಣ ಎಲ್ಲಿದೆಯಾ ನೀನು ಕೃಷ್ಣ ಅಂದ. ಮನೇಲಿದ್ದೀನಿ ಅಂದೆ. ಬಾ ಅರ್ಜೆಂಟಾಗಿ ನಮ್ಮ ಮನೆಗೆ ಅಂತ ಹೇಳ್ದೆ. ಓ ಬೆಳಿಗ್ಗೆ ಬರ್ತೀನಿ ಇವಾಗ ಏನದು, ಏಯ್ ಅಭಿಯಾ ಅಂದ್ಬಿಟ್ರು. ಸರಿ ಆವತ್ತು ಆಗಲೇ ಹೋದೆ. ಹೋಗ್ಬಿಟ್ಟು ಅವನ ಹತ್ರ ಆರ್ ಎಕ್ಸ್ ಹಂಡ್ರೆಡ್ ಒಂದು ಬೈಕ್ ಇತ್ತು, ಬೈಕಲ್ಲಿ ಹೋದೆ. ಹೋದ ತಕ್ಷಣ ಏನಪ್ಪ ಅಂತ ಕೇಳಿದೆ. ಅಲ್ಲೇ ಲೆಕ್ಕಾಚಾರ ಹಾಕ್ಬಿಟ್ರು, ಸಿನಿಮಾಗೆ ಎಷ್ಟು ಖರ್ಚಾಗಿದೆ, ಎಷ್ಟು ಯಾರ್ಯಾರಿಗೆ ಏನೇನು ಕೊಡಬೇಕು ಎಲ್ಲ ಡೀಟೇಲಾಗಿ ಕೇಳಿದ್ರು. ನನ್ನ ಮೈಂಡಲ್ಲಿ ಒಂದು ಓಡ್ತು, ನಾಲ್ಕು ಒಂದು ಹತ್ತು ಲಕ್ಷ ಒಂದು ಒಂದು ಏನಾದ್ರು ಮಾಡಿ ಒಂದು ಹತ್ತು ಸಾವಿರ ರೂಪಾಯಿ ಅದು ಹತ್ತು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಹೇಳ್ಬಿಡೋಣ ಅಂತೇಳಿ ಮೂವತ್ತಾರು ಲಕ್ಷ ರೂಪಾಯಿ ಹೇಳಿದೆ. ಮೂವತ್ತಾರು ಲಕ್ಷ ರೂಪಾಯಿ ಕೇಳಿದ ತಕ್ಷಣ ಓಕೆ, ಇದರಲ್ಲಿ ಮೂವತ್ತಾರು ಲಕ್ಷ ಕೊಟ್ಟರೆ ಕ್ಲಿಯರ್ ಆಗುತ್ತಲ್ವ, ಎಲ್ಲ ಸೈನ್ ಮಾಡಿಕೊಡ್ತೀರಲ್ವ ಅಂದರು. ಹ್ಞೂ ಮಾಡಿಕೊಡ್ತೀನಿ. ಸರಿ ಸುಬೆ ಆಫೀಸ್ಗೆ ಆಜಾವ್ ಅಂತ ಹೇಳಿದ್ರು. ನೆಕ್ಸ್ಟ್ ಡೇ ಆಫೀಸ್ಗೆ ಹೋದೆ. ಆಫೀಸ್ಗೆ ಹೋದರೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟವ್ರೆ. ಅವ್ನು ಪ್ರೊಡಕ್ಷನ್ ನೇಮ್ ಮಾತ್ರ ಹಾಕಿದರು, ಪ್ರೊಡ್ಯೂಸರ್ಸ್ಗಳ ಹೆಸರು ಮಾತ್ರ ಅಲ್ಲೇ ಮಾಡಿದರು. ಇದಕ್ಕೆ ಸೈನ್ ಹಾಕುವಾಗಿದ್ದ. ಅಷ್ಟೊತ್ತಿಗೆ thriller manju ಫೋನ್ ಮಾಡಿದೆ, ಏಯ್ ಬಂದು ಭಾಗ ತೊಗೊಂಡೋಗ್ರು ನಿಮ್ಮದು ಅಂದೆ. ಯಾವ ಭಾಗ ಬಾಸ್ ಅಂದ ಅವನು. ಸಿನಿಮಾಗೆ ಹಾಕಿ ದುಡ್ಡು ತೊಗೊಂಡೋಗ್ರು ಅಂತ ಹೇಳಿದೆ. ಹಾಂ ಅಂದ. ಮಾಡೋ ಈ ಥರ ಒಂದು ಹತ್ತು ಲಕ್ಷ ಎಕ್ಸ್ಟ್ರಾ ಇದಕ್ಕೆ ಸೇಲ್ ಮಾಡ್ತಾಯಿದ್ದೀನಿ, ಬರ್ತೀರ? ಸೇಲಲ್ಲ, ರಿಲೀಸಿಗೆ ಕೊಡ್ತಾಯಿದ್ದೀನಿ, ಬರ್ತೀರಲ್ವಾ ಅಂತ ಹೇಳಿದೆ. ಓಕೆ ಅಂದ. ಅಷ್ಟೊತ್ತಿಗೆ ಇವರು ಸುರೇಶ್ ಒಂದು ಮಾತು ಹೇಳಿದರು, ಅಕಸ್ಮಾತ್ ನಾನು ಈ ಪಿಕ್ಚರ್ ಕಳ್ಕೊಂಡ್ರೆ ನನ್ನ ಜೊತೆ ನೀನು ಪಾರ್ಟ್ನರಾಗಿ ಫ್ರೀಯಾಗಿ ಕೆಲಸ ಮಾಡಬೇಕು, ಅಂತ ಹೇಳಿದರು. ನಾನು ಸಿನಿಮಾ ಮಾಡ್ತೀನಿ, ಅದಕ್ಕೆ ನೀನು ಫ್ರೀಯಾಗಿ ಕೆಲಸ ಮಾಡ್ಬೇಕು. ಆಯಿತು ಅಂತ. thriller manju ಫೈಟ್ ಮಾಡಬೇಕು, ನೀನು ಕ್ಯಾಮ್ರಾ ಕೆಲಸ ಮಾಡಬೇಕು ಅಂತ. ಆಯಿತು ಅಂತ ಹೇಳಿದೆ. ಒಪ್ಕೊಂಡೆ. ಒಪ್ಕೊಂಡು ಎಲ್ಲ ಆಯಿತು. ಎಲ್ಲ ಆದಮೇಲೆ ರಿಲೀಸ್ ಡೇಟ್ ಒಂದು ಓಕೆ ಮಾಡೋದು, ಯಾವುದು ರಿಲೀಸಿಗೆ ಆಪೋಸಿಟ್ ಇರಬಾರ್ದು ಅಂತೇಳಿ. ನಮ್ಮ ಅದೃಷ್ಟಕ್ಕೆ ಆವತ್ತು ರಾಘಣ್ಣಂದು ಒಂದು ಸಿನಿಮಾ ರಿಲೀಸು. ಆಗ ಅವರು ಸೂಪರ್ ಮಾರ್ಕೆಟಲ್ಲಿದ್ದರು ರಾಘಣ್ಣ. ನಾನು ಸುರೇಶಿಗೆ ಹೇಳಿದೆ, ಎಲ್ಲೋ ಹೋಗಿ ಹೋಗಿ ಇವನ ಎದುರುಗಡೆ ಬರ್ತಾಯಿದ್ದೀವಲ್ಲಪ್ಪ, ರಾಘಣ್ಣ ಎದುರುಗಡೆ, ಇದು ಕರೆಕ್ಟಾ ಅಂದೆ. ವಾರ ನಮ್ಮನೆ ಬರೋ ಚೆನ್ನಾಗಿದ್ರೆ ಹೋಗುತ್ತೆ, ಇಲ್ದವ್ರು ಇಲ್ಲ, ಬಾ ಎಲ್ಲ ಹೆಂಗೂ ಮುಳುಗಿದ್ ನುಗ್ಗಿದ್ದೀವಿ, ಮುಗಿಸ್ಬಿಡೋಣ ಅಂತೇಳಿ. ಸರಿ ಆಯಿತು, ಏನು ಬೇಕು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಸುರೇಶ್ ನನಗೊಂದು ಎರಡು ಮೂರು ಐಡಿಯಾ ಕೊಟ್ಟ. ಸೈಕಾಲಜಿ ಎಫೆಕ್ಟ್ ಮಾಡಿಬಿಡೋ ಮೆಜೆಸ್ಟಿಕ್ಕು, ಅಷ್ಟೇ ಸಾಕು, ಮಾರ್ನಿಂಗ್ಸು ಬರೋ ಥರದಲ್ಲಿ ಮಾಡು, ಮಿಕ್ಕಿದ್ದು ಅದರಷ್ಟಿಗೆ ಅದೇ ನೋಡ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡ್ದೆ. ಅವರಪ್ಪ ಬೇರೆ ಹೇಳಿದ್ರು ನನಗೆ, ಹೋಗುತ್ತೆ ಕೃಷ್ಣ ಇದು ಸಿನಿಮಾ ಅಂತೇಳಿ. ಆಮೇಲೆ ಸೈಕಾಲಜಿ ಎಫೆಕ್ಟ್ ಥರ ಪೋಸ್ಟರ್ ಅಂಟಿಸ್ತು. ಹಿಂಗೆ ನೋಡಿದ್ರೆ ಪೊಲೀಸ್ ಸ್ಟೋರಿ, ಹಿಂಗೆ ನೋಡಿದ್ರೆ ಪೊಲೀಸ್ ಸ್ಟೋರಿ, ಹಿಂಗೆ ನೋಡಿದ್ರೆ ಪೊಲೀಸ್ ಸ್ಟೋರಿ, ಹಿಂಗೆ ನೋಡಿದ್ರೆ ಪೊಲೀಸ್, ಎಲ್ಲಿ ನೀನು ನೋಡ್ತೀಯ ಅಲ್ಲೆಲ್ಲ ಬರೀ ಪೊಲೀಸ್ ಸ್ಟೋರಿನೇ. ಎಲ್ಲಿಂದ ಮೈಸೂರು ಬ್ಯಾಂಕಿಂದ ಆನಂದರಾವ್ ಸರ್ಕಲ್ವರೆಗೂ ಇಡೀ ರಾತ್ರಿ ಅಂಟಿಸ್ಬಿಟ್ಟು. ಆಮೇಲೆ ರಾತ್ರಿ ಇನ್ನೊಂದು ಕೆಲಸ ಏನು ಮಾಡಿದೆ, ನಾನು ಬುದ್ಧಿವಂತನಾಗಿ ಆಪ್ರೇಟ್ರ್ ಹೋಗೋಕ್ಕಿಂತ ಮುಂಚೆ ಸುರೇಶನ್ ಕೇಳಿದೆ, ಸುರೇಶ ಈ ಥರ ಪಿಕ್ಚರ್ ಹಾಕಿದ್ರೆ ಹೆಂಗೋ ಅಂದ. ಯಾಕೋ ಅಂದ, ಟೆಸ್ಟ್ ಮಾಡ್ಬೇಕು ಅಂದ. ಹೌದಾ ಹಂಗಾರೆ ಇರು ಅಂತ ಹೇಳ್ಬಿಟ್ಟು ಅವನು ಆಪ್ರೇಟ್ರಿಗೆ ಫೋನ್ ಮಾಡ್ದೆ. ಅವ್ರೇನೋ ಟೆಸ್ಟ್ ಮಾಡ್ತಾನಂತೆ, ರೀಲ್ ಬೈ ರೀಲಲ್ಲ, ಒಂದು ರೀಲ್ ಬಿಟ್ಟು ಇನ್ನೊಂದು ರೀಲ್, ಅವಾಗ ಡಬಲ್ ರೀಲು ಬಿಟ್ಟು ಮಾಡ್ತಾನಂತೆ, ಒಂದು ಒಂದು ಅರ್ಧ ಗಂಟೆ ತೋರಿಸ್ಬಿಟ್ಟು ಹೋಗ್ಬಿಡು ಅಂತ. ಈ ರೋಡಲ್ಲಿ ಇವತ್ತಿಗೂ ಹೋಟ್ಲವರು ವಾಕಿಂಗ್ ಹೋಗ್ತಾರೆ ಮೆಜೆಸ್ಟಿಕ್ಕಲ್ಲಿ. ಅವ್ರನ್ನೆಲ್ಲ ಕರೆದು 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 ಪೊಲೀಸ್ ಸ್ಟೋರಿ ನೋಡ್ರಿ, ಪೊಲೀಸ್ ಸ್ಟೋರಿ ನೋಡ್ರಿ, ಇವಾಗಲೇ ನಾಳೆ ರಿಲೀಸು ಅಂತ ಹೇಳಿದ ತಕ್ಷಣ ಎಲ್ಲ ನುಗ್ಗೋದೆ. ಒಂದು ಐವತ್ತರವತ್ತು ಜನ ಹುಡುಗರು ನುಗ್ಬಿಟ್ರು. ನೋಡ್ಬಿಟ್ಟು ಥ್ರಿಲ್ ಆಗ್ಬಿಟ್ರು. ಏನ್ರಿ ಇದು ಅರ್ಥನೇ ಆಗ್ತಾಯಿಲ್ಲ, ಬುಡ ಅರ್ಥ ಇಲ್ಲ, ಆ ಸೀನ್ ಸೂಪರ್ ಅನ್ನೋದ್ರ ಕಡೆ ಇನ್ನೇನೋ ಬರುತ್ತೆ ಹಂಗೆ ಹಿಂಗೆ ಅಂದು ರಾತ್ರಿ ಬೆಳಗ್ಗೆ ಫಸ್ಟ್ ಶೋ ಮಾರ್ನಿಂಗ್ ಶೋ ನಾವು ನೋಡ್ಬೇಕು.
ಏನ್ ಮಾಡಿದ್ದು?
ಹಾಂ,
ರೀಲ್ಸ್ ಫುಲ್ ರೀಲ್ಸ್ ಹಾಕಿರಲ್ಲ, ಯಾವುದೋ ಫುಲ್ ಸಿನಿಮಾ ಹಾಕಿತ್ತ ಏನು?
ಇಲ್ಲ ಇಲ್ಲ, ಮಧ್ಯ ಮಧ್ಯೆ ಒಂದೊಂದು ರೀಲ್ ಅಷ್ಟೇ. ಈ ಡಬಲ್ ರೀಲಲ್ಲಿ ಜಾಯಿನ್ ಮಾಡಿರೋ ರೀಲಲ್ಲೇ ಒಂದು ತುಡುಕು ಯಾವ್ದಾರು ಒಂದು ಒಂದು ಚೂರು, ಇದರಲ್ಲಿ ಒಂದು ಚೂರು, ಅದರಲ್ಲಿ ಒಂದು ಚೂರು, ಆ ಥರ ಐದೈದು ನಿಮಿಷಕ್ಕೆ. ಸರಿ, ಹನ್ನೊಂದು ನಿಮಿಷ ಇರುತ್ತೆ ಒಂದು ರೀಲಲ್ಲಿ, ಅದರಲ್ಲಿ ಐದೈದು ನಿಮಿಷ, ಎರಡೆರಡು ನಿಮಿಷ, ಮೂರು ಮೂರು ನಿಮಿಷ ಹಿಂಗೆ ತೋರಿಸಿದ್ದು. ಯಾಕೆಂದ್ರೆ ನಾವು ಅಲ್ಲಿ ಟೆಸ್ಟು ಅಂತ ಬೇರೆ ಹೇಳಿದ್ದೀನಲ್ಲ. ಸರಿ, ಅದನ್ನು ನೋಡ್ಬಿಟ್ಟು ನನ್ನ ಮುಂದೆ ಆ ಹುಡುಗರು ಆಚೆ ಬರ್ತಿದ್ದಂಗೆ, ಯಾರಣ್ಣ ಇವನು ಹೀರೋ, ಇಂಗ್ಲೀಷ್ ಪಿಕ್ಚರ್ ಹೀರೋ ಥರ ಇದ್ದಾನೆ, ಡೈಲಾಗ್ ಏನಣ್ಣ ಹಂಗೆ ಹೊಡಿತಾನೆ, ಅಣ್ಣ ಬೆಳಗ್ಗೆ ಫಸ್ಟ್ ನೋಡ್ಬೇಕಣ್ಣ ಈ ಸಿನಿಮಾನ ಅಂತೇಳ್ಬಿಟ್ಟು ಹೇಳಿದ್ರು. ಸರಿ, ನಾನು ಏನೋ ಒಂಚೂರು ವರ್ಕೌಟ್ ಆಯ್ತಿದ್ದು ಅಂತೇಳ್ಬಿಟ್ಟು ಓಕೆ ಮಾಡಿ ಆ ಪೋಸ್ಟ್ರ್ ಬೇರೆ ಅಂಟಿಸಿದ್ದೆ.
ಸ್ಕ್ರೀನ್ ಮಾಡಿದ್ದು ಬೇರೆ. ಬೆಳಿಗ್ಗೆ ಈ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋದೆ, ಟಮಟೆಯವ್ರನ್ನ ಕರೆದೆ. ಅವ್ರು ಹೇಳಿದ್ರು ಏನೇ ಏನೇ ಬರಬೇಕು ಅಂದರು ಹನ್ನೆರಡುವರೆ ಮೇಲೆ ಮಾಮ್ ಬರೋದು ನಾವು ಅಂದರು. ಆಯಿತು ಅಂದೆ. ಹನ್ನೆರಡುವರೆಗೆ ಬರ್ರಿ, ಮೇಲಿಂದ ಯಾವಾಗ ಹೂವು ಬೀಳುತ್ತೋ ಆವಾಗ ನೀವು ಟಮಟೆ ಸ್ಟಾರ್ಟ್ ಮಾಡಿರಿ, ಯಾವಾಗ ಟಮಟೆ ಸ್ಟಾರ್ಟ್ ಆಗುತ್ತೋ ನೀವು ಪಟಾಕಿ ಹಚ್ಚಿರಿ ಅಂತ ಹೇಳ್ಬಿಟ್ಟು ಹುಡುಗರಿಗೆ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ರೆಡಿ ಇದ್ದೆ. ಒಂದು thirty percent twenty five percent house ಇದಾಗಿದೆ, ಕಲೆಕ್ಷನ್ ಆಗಿದೆ. ಮಾರ್ನಿಂಗ್ ಶೋ ಬಿಡ್ತು ಅವನು, ಅಮ್ಮನ ಏನು ಸಿನಿಮಾ ರೀ ಅಂತ ಹೇಳ್ಬಿಟ್ಟು. ಮೇಲಿಂದ ಅಷ್ಟೊತ್ತಿಗೆ ಥ್ರಿಲ್ಲರ್ ಮಂಜನ್ ಕರೆಸ್ದೆ, ಬಾರೆ ಸುಮ್ಮನೆ ದಯವಿಟ್ಟು ಇದು ಮಾಡ್ಬಿಡ್ತೀವಿ. ಸಾಯಿ ಕುಮಾರನ್ ಕೇಳಿದ್ದೆ, ಸಾಯಿ ಕುಮಾರ್ ಭಯ ಪಟ್ಬಿಟ್ಟು ಊರಿಗೆ ಹೋಗ್ಬಿಟ್ಟಿದ್ರು. thriller manju ನಾನು ಬರೋದಿಲ್ಲ ಅಂತ ಹೇಳಿದ್ರು. ಅವ್ರನ್ನ ಹೆಂಗೆ ಮಾಡಿ ಕರೆದು ಬಾಪ ಅಂತ ಹೇಳ್ಬಿಟ್ಟು ಕರೆಸಿ ಅವನ್ನ ಬರ್ತಿದ್ದಂಗೆ ಅವನಿಗೆ ಮೇಲ್ಗಡೆಯಿಂದ ಹೂವು ಹಾಕ್ಸಿ ಟಮಟೆ ಹೊಡೆಸಿ ಪಟಾಕಿ ಹಚ್ಚಿ, ಈ ಪಟಾಕಿ ಹಚ್ಚೋ ನನ್ನ ಮಕ್ಳು ಏನು ಮಾಡ್ಬಿಟ್ರು ಅಂದರೆ ಎರಡು ಕಡೆನೂ ಇಟ್ಟಿದ್ರು, ಇದಾದಮೇಲೆ ಅದು ಹಚ್ಚೋಣ ಅಂತೇಳಿ ಎರಡನ್ನೂ ಒಟ್ಟಿಗೆ ಹಚ್ಬಿಟ್ರು. ಓವರ್ ಇದಾಗೋಯ್ತು, ಏನು ಕ್ರೌಡು ಬ್ಲ್ಯಾಕ್ ಆಗೋಯ್ತು. ಮೇನ್ ರೋಡ್ ಅಲ್ವಾ ಅಪರ್ಣ ಥಿಯೇಟ್ರು, ಬ್ಲ್ಯಾಕ್ ಆಗೋಯ್ತು. ಬರ್ತಾಯಿದೆ ಸಿನಿಮಾ ರಿಲೀಸ್ ಬಿಟ್ಟೈತೆ, ಒಳಗಡೆ ಹೋಗ್ಬೇಕು, ಹೂವು ಹಾಕ್ತಾಯಿದ್ದಾರೆ, ಹಾರ ಹೊಡಿತಾರೆ, ಟಮಟೆ ಹೊಡಿತಾರೆ. ಆ ಥಿಯೇಟ್ರ್ ಈ ಥಿಯೇಟ್ರ್ ಈ ಥಿಯೇಟ್ರ್ ಜನಗಳೆಲ್ಲ ಇಲ್ಲಿಗೆ ಬಂದು ಹೌಸ್ಫುಲ್ ಬೋರ್ಡ್ ಬಿದ್ದೋಗ್ಬಿಡ್ತು. ಹೌಸ್ಫುಲ್ ಬೋರ್ಡ್ ಬಿದ್ದ ತಕ್ಷಣ ನಾನೇನು ಮಾಡಿದೆ, ಅದಕ್ಕೆ ಮುಂಚೆ ಎದುರುಗಡೆ ಒಂದು ಟೀ ಅಂಗಡಿ ಇತ್ತು. ಆ ಟೀ ಅಂಗಡೀಲಿ ಒಂಚೂರು ಟೀ ಕುಡ್ಕೊಂಡು ಒಂದು ಮಾವು ಹಾಕ್ಕೊಂಡು ನಿಂತಿದ್ದೆ. ಯಾವಾಗ ಹೌಸ್ಫುಲ್ ಬೋರ್ಡ್ ಬಿತ್ತು ಸೀದಾ ಕಾನಿಷ್ಕ ಹೋಟ್ಲ್ ಹತ್ರ ಬಂದೆ. ಬಂದರೆ ಅಷ್ಟೊತ್ತಿಗೆ ಇಲ್ಲಿ ಲಾಠಿ ಚಾರ್ಜ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಕ್ರೌಡ್ನ ಕ್ಲಿಯರ್ ಮಾಡೋಕ್ಕೆ ಪೊಲೀಸ್ನವರೆಲ್ಲ ಬಂದಿದ್ದರು. ಬ ಅಲ್ಲಿ ಬಂದವರೆಲ್ಲ ನಮಗೆ ಮಾಮು ನಿನ್ನ ಸಿನಿಮಾ ಲಾಠಿ ಚಾರ್ಜು ಅಂದರು. ನಾನು ನಾನು ಹೌದಾ, ಏನು ಕಲೆಕ್ಷನ್ ಇದೇನೋ ಅಂದೆ. ಹೌಸ್ಫುಲ್ ಬೋರ್ಡಲ್ಲೂ ಅಂತ ಹಿಂಗೆಲ್ಲ ಸ್ಟಾರ್ಟ್ ಮಾಡಿದ್ರು. ಹಾಂ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಅದೊಂದು ಖುಷಿ ಆಯಿತು. ಖುಷಿ ಆದಮೇಲೆ ಮನೆಗೆ ಹೋಗ್ಬಿಟ್ಟು ಇದು ಮಾಡಿದೆ. ಯಾವ್ಯಾವ ಆಫೀಸ್ಗೆ ನಾನು ಹೋಗಿದ್ನೋ ಆಫೀಸು ಎಲ್ಲರೂ ನನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏ ಕೊಡಮ್ಮ, ಎಂಟು ಲಕ್ಷ ಕೇಳಿದ್ದಲ್ವೇನೋ, ಹದಿನಾರು ಲಕ್ಷ ಕೊಡ್ತೀನೋ ಕೊಟ್ಬಿಡೋ ಅಂಥೇಳಿ. ನಾನು ಎಂಟು ಲಕ್ಷಕ್ಕೆ ಫುಲ್ ಪಿಕ್ಚರ್ ಕೊಡೋಕೆ ರೆಡಿ ಇದ್ದೆ. ಈಗ ಹದಿನಾರು ಲಕ್ಷ ಕೇಳ್ತಾರೆ. ಇಲ್ಲಪ್ಪ ಆಗೋದಿಲ್ಲ, ನಲ್ವತ್ತು ಲಕ್ಷ ಕೊಡ್ತೀನೋ ಅರವತ್ತು ಲಕ್ಷ ಕೊಡ್ತೀನೋ ಫುಲ್ ಪಿಕ್ಚರ್ಗೆ, ಫುಲ್ ಏರಿಯಾಗಳಿಗೆ. ಬೇಡ ಬೇಡ, ಇಂಡಿವಿಜುವಲಾಗಿ ಏನಾದ್ರು ತೊಗೊಳ್ತೀನಿ ಅಂತ ಹೇಳಿದ್ರೆ ಇದು ಮಾಡಿಕೊಡ್ರಿ ಅಂದರೆ ಫಾರ್ಟಿ ಏಯ್ಟ್ ಲಕ್ಷ ರೂಪಾಯಿಗೆ ಬಿ ಕೆ ಟಿ ಕೊಟ್ಟೆ, ಮೈಸೂರು ಬೇರೆಯವ್ರಿಗೆ ಕೊಟ್ಟೆ, ಹುಬ್ಳಿ ಬೇರೆಯವ್ರಿಗೆ ಕೊಟ್ಟೆ, ಹಿಂಗೆ ಎಲ್ಲ ಡಿವೈಡ್ ಮಾಡಿ ಒಂದು ಕೋಟಿ ಎಂಟು ಲಕ್ಷ ಕಲೆಕ್ಟ್ ಆಯಿತು ಟೋಟ್ಲಾಗಿ.
Chandan Suresh
ಮೂವತ್ತಾರು ಲಕ್ಷ ರೂಪಾಯಿ ಕಮಿಷನ್ ಕೊಟ್ಟು ಒಂದು ಅಲ್ದಲ್ಲೇ, ಅಂದರೆ ಆ ಒಂದು ಮೂವತ್ತಾರು ಕೊಟ್ಟಿದ್ನಲ್ಲ, ಮೂವತ್ತಾರಕ್ಕೆ ಮೂವತ್ತೆಂಟು ಲಕ್ಷ ಲಾಭ ಬಂತು ಕಲೆಕ್ಷನ್ ಇದರಲ್ಲಿ. ಆಮೇಲೆ ಮಿಕ್ಕಿದ ದುಡ್ಡನ್ನು ನಾವು ನಾಲ್ಕು ಜನ ಹಂಚ್ಕೊಂಡ್ರು.
ಎಷ್ಟು ಬಂದು ಒಬ್ಬರಿಗೆ?
ಒಬ್ಬೊಬ್ರಿಗೆ ಆರಾರು ಲಕ್ಷ ರೂಪಾಯಿನೋ ಬಂತು, ಆರಾರು ಎಂಟೆಂಟು ಏನೋ ಬಂತು. ಓಕೆ, ಆವತ್ತಿನ ಇದರಲ್ಲಿ ಆವತ್ತಿನ ಇದರಲ್ಲಿ ಗ್ರೇಟ್. ಅವತ್ತು thriller manju ಹೇಳ್ದ, ಅಣ್ಣ ನೀವು ಮಾಮು ನೀನಿಲ್ಲ ಅಂದರೆ ಆಗ್ತಿರಲಿಲ್ಲ, ಅದಕ್ಕೆ ನಾನು ನಿಮ್ಮನ್ನೇ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಅಂತೇಳಿ. ಅದಾದಮೇಲೆ ಎಲ್ಲ ಚೇಂಜ್ ಆಗ್ಬಿಟ್ರು.